Deshpande, shashi ರೀ, shashi, ಏನ್ರಿ ಹಂಗ ಸುಮ್ಮನೆ ಮಾಡೋದ್ ಬಿಟ್ಟು ಮಕ್ಕೊಂಡಿರಲ್ಲ? ಯಪ್ಪಾ, ಇವ್ರಂತೂ ಎಬ್ಸೋಕ್ ನನಗ ಆಗಲ್ರಿ. ಕುಂಭಕರ್ಣ ನಿದ್ದೆ ಮಾಡ್ತಿದಾರ, ಕನಸು ಬೇರೆ ಕಾಣ್ತಿದಾರ. ಇವ್ರ ಕನಸುಂಟು ನೀವುಂಟು, ನಾನಂತೂ ಬರ್ತೀನಿ. ಬಾಯ್ ಬಾಯ್.
ಅರ್ವ ಸಲ ಏನಾರ ತಿಳಿತನ್ರಿ ನಿಮಗೆ? ನಾ ಏನಂತೆ ಅಂದ್ರೆ ನನ್ನ ಹೆಣ ಹೆಂಗೆ ಹೊತ್ತಾರ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸಿ ಹೇಳಾಕತ್ತೇನೆ. ನನಗೆ ಒಬ್ಬವರ ಇದ್ದೆ ಮನ್ಯಾಗ, ಅವಾಗ ಬಂದಿವ್ರು ನನಗೆ ಹೆಣ ಹೊತ್ತರ್ರಿ. ನಾನು ಭಾಳ ಮಂದಿನ ಡಮ್ ಅನ್ಸೇನಿ, ಟ್ವಿನ್ ಬಿಲ್ಡಿಂಗ್ಸು ಉಳಿಸೇನಿ. ಅಮೇರಿಕದವ್ರು ನನ್ನ ಎದುರಿಗೇನು ಕಿಸ್ಯಾಕ ಆಗಿರಲಿಲ್ಲ. ಆದ್ರೆ ನಂದು ವಯಸ್ಸಾಗ್ಬಿಟ್ಟಿತ್ತು. ಹೀಗಾಗಿ ಮನ್ಯಾಗ ನನ್ನ ಹೆಂಡ್ತಿ ಏಳನೇದನ ಎಂಟನೇ ಹೆಂಡ್ತಿ ಬಗಲಾಗ ನಾ ಕುಂತಾಗ ನನಗೆ ಡಮಾರ್ ಅನ್ಸ್ಯಾರ್ರಿ. ಹೀಗಾಗಿ ನಾ ಹೆಂಗೆ ಹೆಂಗೆ ಆಟ ಆಡೀನಿ, ಆಮೇಲೆ ಹೆಂಗೆ ಮಣ್ಣಿಗೆ ಹೋದೆ ಅನ್ನೋದನ್ನು ಈಗ ನೋಡೋಣಂತ ಬರ್ರಿ. ಅಲ ಹಾಪರ್ ಹಾಕಲ ಹರ್ವ
ಭಯೋತ್ಪಾದಕ ಇಡೀ ಜಗತ್ತ ನಂದು, ಇಡೀ ಜಗತ್ತ ನಂದು.
ಹಿಡ್ಕೋರ್ ನಂದು, ಹಿಡ್ಕೋರ್ ನಂದು, ಹಿಡ್ಕೋರ್ ನಂದು. ಯಾ ಮಗ್ಗು ಸಿಗೋದಿಲ್ಲ, ಬೇಕಾದಂಗೆ ಟ್ರೈ ಮಾಡ್ರಿ. ಸೆಟ್ಲೈಟ್ ಗಿಟ್ಲೈಟ್ನಾಗೂ ಸಿಗೋದಿಲ್ಲ, ನಾನು ಯಾರಿಗೂ ಸಿಗೋದಿಲ್ಲ. ಡಮ್ ಯಪ್ಪ, ಮಣ್ಣ ಕೊಟ್ರಲ್ಲೋ ಶಿವನೇ, ಮಣ್ಣ ಕೊಟ್ರಲ್ಲೋ. ಜೀರ್ಗಿ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಸಿಕ್ಕಾಪಟ್ಟೆ ಹುಡುಕಾಡಿದ್ವಿ, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಇರಾಕ್ ಎಲ್ಲಿ ಹುಡುಕಿದ್ರು ಸಿಕ್ಕಂಗಲ್ಲ ಒಸಾಮ-ಬಿನ್-ಲಾಡೆನ್. ಆದ್ರೆ ನಮ್ಮ ಜೊತೆಗಿದ್ದಾನೆ ಒಸಾಮಾ ನೈಟ್ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಒಸಾಮಾ ನೈಟ್ ಫಸ್ಟ್ ಟೈಮ್ ಬಂದಿದ್ದಾರೆ ಮಿಸ್ ಬುರ್ಕಾ ಹಾಗೂ ಅವ್ರ ಜೊತೆಗೆ ಮೆಲ್ ಗಿಬ್ಸನ್ ಕೂಡ ಇದ್ದಾರೆ. ನಮ್ಮ ಜೊತೆಗೆ ಇವತ್ತು ಒಸಾಮ-ಬಿನ್-ಲಾಡೆನ್ ಇಲ್ಲಿದ್ದಾರೆ. ನಮಸ್ಕಾರ, ನನ್ನ ಕರೆಸಿದ್ರಿ, ಇಷ್ಟು ದೂರಿಂದ ಬಂದೆ ನಾನು. Suvarna news ಚಾನಲ್ನವ್ರಿಗೆ ಒಳ್ಳೇದಾಗಲಿ, ನಂದು ಯಾವಾಗಲೂ ಹಾರೈಕೆ ಅವ್ರ ಜೊತೆಗೆ ಐತಿ. ನಾ ಇವತ್ತು ಚಲೋ ಚಲೋ ಪ್ರೋಗ್ರಾಮ್ ಮಾಡೋದೀನಿ, ಅದನ್ನ ನೀವೆಲ್ಲ ನೋಡ್ತೀರಿ, ಆನಂದ ಪಡ್ತೀರಿ. ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಈ ಚಾನಲ್ಗೆ ಸಿಕ್ಕಾಪಟ್ಟೆ ಟಿ ಆರ್ ಪಿ ಬರಲಿ ಅಂಥೇಳಿ. ನಮ್ಮ ಜೊತೆಗೆ ಇವೇನು ಮಹಾನ್ ವ್ಯಕ್ತಿ ಕುಂತಾನಲ್ರಿ, ಚೀತ್ರಿ ಬಿಲ್ಲಿ ಚೀತಿ ಕೀಟಿ ಅಂತ ಇವನ ಹೆಸರು. ಏಕ್ದಮ್ ಖತರ್ನಾಕ್ ಮನುಷ್ಯ ರೀ. ಒಂದು ಮ್ಯೂಸಿಕ್ ಹೊಡೆದಾದ್ರೆ ಎರಡು ಕಡೆ ಬಾಂಬ್ ಡಮ್ ಅಂತವ್ರಿ.
So, Osama, you're looking very well tonight on your first show, premiere night, huh?
ನಾನು ಒನ್ಸ್ ಅಗೇನ್ ನಿಮ್ಗೆಲ್ಲರಿಗೂ thanks ಹೇಳ್ತೇನೆ ರೀ, ಯಾಕಂದ್ರೆ ನಾನು ಕರೆಸೀರಿ, ಇಷ್ಟು ಆದರ ಮಾಡೀರಿ, ಎಲ್ಲ ಕೆಳಗೆ ಬಾಂಬ್ ಇಟ್ಟಿಲ್ಲ. Welcome ನಿಮಗೆ.
Hi-yo!
ನಮ್ಗೆ ಜೊತೆಗೇನು ಕುಂತಾನಲ್ಲ ಇವ ಬಾಡದ್ರ ಬೀಲಿ ಕೀನಿ ಖಾನ್. ಇವಂದು ಒಂದು ಲೆವೆಲ್ ನೀವು ಮ್ಯೂಸಿಕ್ ಏನೇನು ಅದಾವು ಎಲ್ಲ ತೋರಿಸ್ತೀನಿ, ನಮ್ಮ ಪ್ರೋಗ್ರಾಮ್ ಏನೇನು ಅದಾವು ಎಲ್ಲ ತೋರಿಸ್ತೀನಿ.
Hello!
ನಾನು ಮೊದಲನೇದಾಗಿ ಹೇಳಲಿಕ್ಕೆ ಇಷ್ಟಪಡೋದು ಏನಂದ್ರೆ, ನನ್ನ ಕೈಯಾಗ ಈಗದ ಫಸ್ಟ್ ಏನೈತಿ ಈ ಪ್ರೋಗ್ರಾಮ್ ಹೆಂಗಿರ್ತೈತಂದ್ರೆ ಬಾಂಬ್ ಆರ್ ನೋ ಬಾಂಬ್. ಈ ಪ್ರೋಗ್ರಾಮ್ ನೋಡ್ಬೇಕು ನೀವು, ಮಸ್ತ್ ಇರ್ತೈತಿ. ಎರಡನೇದು ಏನು ಹೇಳಕ್ಕೆ ಹೊಂಟೀನಿ, ಇದನ್ನು ಕೇಳಿದ್ರೆ ತಲೆನ ಬಾವು ಅಂತ ನಿಮ್ಮದು. ಇದು ತಾಲಿಬಾನ್ ಐಡಲ್, ಅಮೇರಿಕನ್ ಐಡಲ್, ಆ ಐಡಲ್ ಕೇಳಿರಲ್ಲ ಆ ಥರ ಅದು. ಈ ಮೂರನೇದು ನೋಡ್ರಿ, ಇದನ್ನು ನೋಡಿದ್ರಂತೂ ನೀವು ಕಂಗಾಲಾಗಿ ತಲೆ ತಿರುಗಿ ಬೀಳ್ತೀರಿ. ಅದು ಇದು ಊರು ಹಾಳು ಮಾಡೋ ಕೆಲಸ. <laughs> ಕಟ್ಟ ಕಡೆಯದಾಗಿ ಹೇಳ್ಬೇಕಂದ್ರೆ ಎಲ್ಲರೂ ಕಿವಿ ನೆಟ್ಟಗೆ ಮಾಡ್ಕೊಂಡು ಕುಂದ್ರಿ. ಇದು ಮತ್ತೇನಲ್ಲ, ಖತರ್ನಾಕ್ ಪ್ರೋಗ್ರಾಮ್. ಇದು ನಿಮ್ಮ ಸಲುವಾಗಿ ತೋರಿಸ್ತೀನಿ. ಹೊಸಬ ನೈಟಲ್ಲಿ ಕಣ್ಣು ಮುಚ್ಕೊಂಡು ನೋಡ್ರಿ, ಗಡ್ಡ ಕೆರ್ಕೋಬೇಡ್ರಿ. ಕಿಂಗ್ ಆಫ್ ಕಾಬೂಲ್ ನಾನ ರೀ. ಹಾಂ ಬಂಧುಗಳೇ, ಎಲ್ಲ ನಿಮ್ಗೆ ಹೇಳಿದೆ ಒನ್ ಬೈ ಒನ್ ಪ್ರೋಗ್ರಾಮ್ ಮಾಡೋಣಂತ. ಇನ್ನು ವಿಚಿತ್ರ ಕಚಿತ್ರ ಎಲ್ಲ ಅದಾವ ನಮ್ಮಂತೆಕ. ಅದಕ್ಕಿಂತ ಮುಂಚೆ ಒಂದು ಬ್ರೇಕ್.
देव गंटला सूख छुड़ा था, ये पिया तो एकदम ठीक होता है। देखो, do the dew.
Welcome back ರೀಪಾ, ಮತ್ತೆ ವಾಪಸ್ ಬಂದ್ರಿ. ಈಗ ನಮ್ಮ ಜೊತೆಗೆ ಅದಾರ ನಮ್ಮ ಕಾಬೂಲ್ನಾಗ ಸಿಕ್ಕಾಪಟ್ಟಿ ಕಾಂಪಿಟಿಷನ್ ಗೆದ್ದು ಬಂದ ಏಕೈಕ ಹೆಣ್ಮಗಳಿಕಿ ಬುರ್ಕಾದೇವಿ. ಬುರ್ಕಾದೇವಿಗೆ ಎಲ್ಲರೂ ಚಪ್ಪಾಳೆ ಸಮೇತ welcome ಮಾಡ್ರಿ. ನಮ್ಮ ಜೊತೆ ಕುಂತಾಳೀಗ, ಆಕಿನ welcome ಮಾಡ್ಕೊಳ್ಳೋಣ. Welcome ವಾತಂಗಿ. ಏನನ್ನಾಗ್ತೀವ ಗೊತ್ತಾಗ್ಲಿಲ್ಲ ತಂಗಿ, ಏನು ಹೇಳಾಕತ್ತವಳು ಆಕಿ ಮಕ್ಬುಲ್?
Osama Miss Burka two thousand six last week had her tongue cut out by her husband for talking back.
ಓ ಹಿಂಗೆ ಹೇಳಿದೆ, ಓಕೆ. ಇವ್ರು ಏಕ್ದಮ್ ಸೂಪರ್ ಮಿಸ್ ವರ್ಲ್ಡ್ ಏನೇನೋ ದಾಟ್ಯಾಕೆ ಬಂದಾರ್ರಿ. ಇವರು ಬುರ್ಕಾ ಒಳಗೆ ಖತರ್ನಾಕ್ ಒಂದು Clipping ತೋರಿಸ್ತೀವಿ ಈಗ. ಪುಟಿ ನಿನಗೂ ತೋರಿಸ್ತೀವಿ ನೋಡು. ನಿನ್ನ ಸ್ವಿಮ್ ಸೂಟ್ನಾಗ ಇದ್ರೆ ನೀ ಹೆಂಗೆ ಕಾಣ್ತಿದ್ದಿ? ಸ್ವಿಮ್ಮಿಂಗ್ ಸೂಟ್ನಲ್ಲಿ ನಮ್ಮ ಬುಕ್ಕಾರ ದೇವಿ <laughs> ಹೆಂಗೆ ಅನಿಸ್ತೈತ್ರಿ ನಿಮ್ಗೆ ಇದ್ರ ಬಗ್ಗೆ? ನೋಡಿ, ಇವರು ಫುಲ್ ಖುಷಿಯಾಗಿದ್ದಾರೆ. ಹೀಗಾಗಿ ನಾವು ಮುಂದಿನ ಕಾರ್ಯಕ್ರಮವನ್ನು ಮಾಡೋದಕ್ಕಿಂತ ಮುಂಚೆ ನಿಮ್ಗೆ ಹೇಳಬೇಕಾದದ್ದು ಬೇರೆ ಏನಿಲ್ಲ, ಖತರ್ನಾಕ್ ಸಬ್ಜೆಕ್ಟ್ ಅದಾವು. ನಮ್ಮ ಜೊತೆ ಇನ್ನೊಂದಿಷ್ಟು ನಾಲ್ಕೈದು ಮಂದಿ ಇದಾರ. ಏನೋ ಬಾಂಬ್ ಇತ್ತೋ ಮಕ್ಬುಲ್, ಪಕಡೋ ರೇ ಇಸ್ಕಿ ಅಮ್ಮಾಕಿ, ಪಕಡೋ ರೇ ಜಾನ್ ಚೋಡೋ ರೇ ಬಾಂಬ್ ಚೋಡ. ಹಿಂಗಾಗಿ ನಮ್ಮ ಹೊಸಬ ನೈಟ್ ಎಲ್ಲಿಯೇ ನಿಲ್ಲಿಸ್ಬೇಕಾಗತ್ರಿ. ರೈ ಶಂಭುಲಿಂಗ ಶಂಭುಲಿಂಗ.
ಮುಂದೆ ಎರಡು ಭಾರಿ ಐಟಮ್ ಅವರಿ, ನಿಮ್ಗೆ ತೋರಿಸ್ತೀನಿ. ಆದ್ರೆ ಒಂದು ಬ್ರೇಕ್ ತಗೋಬೇಕೀಗ, ಅರ್ಜೆಂಟ್ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಬರ್ಲಾ?